ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಲ್ಲಿ ನಡೀತಕ್ಕಂಥ ಘಟನೆ ಬಗ್ಗೆ ಇವತ್ತು ಇಡೀ ರಾಜ್ಯವೇ ನೋಡಬೇಕು. ಮೊದಲನೇದಾಗಿ ಈ ಜಿಲ್ಲೆ ಜನತೆ ಕೂಡ ನೋಡಬೇಕು. ನೋಡಿ, ಏನೋ ಮಾಡ್ತೀಯಾ, ನಿನ್ನ ಕೈಲಿ ಏನಾಗುತ್ತೋ ಅಂತ ಹೇಳಿ ಒಬ್ಬ ಸಾರ್ವಜನಿಕರ ಮೇಲೆ ಶಾಸಕರು ಮತ್ತು MLC ಬೆಂಬಲಿಗರು ದಬ್ಬಾಳಿಕೆ ಮಾಡ್ತಕ್ಕಂಥ ದೃಶ್ಯವನ್ನು ನೋಡೋಣ. ಇತ್ತೀಚೆಗೆ ಏನ್ ನಡೀತು? ಇದು ನಿನ್ನೆ ನಡೆದಂಥ ಘಟನೆ. ಗುದ್ದಲಿ ಪೂಜೆ ನಡೀತಾ ಇದೆ. ಇದು ಸರ್ಕಾರದ ಒಂದು ಕೆಲಸ. ಓಕೆ, ಒಳ್ಳೇದು. ಒಳ್ಳೆ ಕಾರ್ಯಕ್ರಮಗಳು, ಒಳ್ಳೆ ಕೆಲಸಗಳಾದ್ರೆ ಎಲ್ಲರೂ ಕೂಡ ಮೆಚ್ಚುತ್ತಾರೆ. ಆದರೆ ಗುದ್ದಲಿ ಪೂಜೆಗೆ MLC ಹಾಗೂ ಶಾಸಕರು ಬಂದಿದ್ದಾರೆ. ಆ ಸಂದರ್ಭದಲ್ಲಿ ಒಬ್ಬ ಪ್ರಜಾಪ್ರಭುತ್ವದ ಪ್ರಜೆ, ಸಾರ್ವಜನಿಕ ಒಬ್ಬ ಅಲ್ಲಿ ಅಧಿಕಾರಿನ ಕೇಳಿದ್ದಾರೆ, ಏನಪ್ಪ ಇದು ಟೆಂಡರ್ ಯಾವಾಗಾಯ್ತು, ಏನಾಯ್ತು, ಇಷ್ಟು ಜನ ಯಾಕೆ ಮಾಡಲಿಲ್ಲ, ಇವಾಗ ಏನು ಮಾಡಿದ್ರೆ ಸ್ವಲ್ಪ ತೋರಿಸಿ ಅಂತ ಹೇಳಿದ್ದಾರೆ. ತಪ್ಪೇನಿದೆ? ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರೂ ಕೂಡ ಕೇಳೋ ಹಕ್ಕಿದೆ. ಅಧಿಕಾರಿಗಳನ್ನ ಅಥವಾ ಶಾಸಕರನ್ನ ಕೇಳಿದ್ದಕ್ಕೆ ಶಾಸಕರು ಮತ್ತೆ MLC ಮುಂದೆನೆ ಅವರ ಬೆಂಬಲಿಗರು ದಬ್ಬಾಳಿಕೆ ಹಾಕಿ ಒಡೆಯುವಂತ ಪರಿಸ್ಥಿತಿಗೆ ಬಂದಿದೆ ಅಂದ್ರೆ, ಇವತ್ತು ಸರ್ಕಾರದ ದಬ್ಬಾಳಿಕೆ, ಶಾಸಕರ ದಬ್ಬಾಳಿಕೆ, MLCಗಳ ದಬ್ಬಾಳಿಕೆ ಯಾವ ರೀತಿ ಇದೆ ಅನ್ನೋದಕ್ಕೆ ಸಂಪೂರ್ಣವಾಗಿ ಈ ವಿಡಿಯೋ ನೋಡೋಣ. ಆಯ್ತು, ಅವ್ರು ಕೇಳಿದ್ರೆ ತಪ್ಪೇನಿಲ್ಲ. ಒಬ್ಬ ಅಧಿಕಾರಿಗಳನ್ನ ಪ್ರತಿಯೊಬ್ಬರು ಕೇಳ್ಬೋದು, ತಪ್ಪೇನಿದೆ? ಕೆಲಸ ಕಾರ್ಯಗಳು ಯಾವಾಗ ನಡೀತಾ ಇದೆ, ಯಾವಾಗ ಟೆಂಡರ್ ಆಯಿತು, ಪ್ರತಿಯೊಬ್ಬರು ಕೇಳ್ಬೋದು. ಅಧಿಕಾರಿಗಳ ಮೇಲೆ ತಪ್ಪು ಮಾಡಿದ್ರೆ ರೋಪು ಕೂಡ ಹಾಕ್ಬೋದು, ತಪ್ಪೇನಿದೆ? ನೀವು ಶಾಸಕರುಗಳು ಹಾಕಲ್ವಾ? ಶಾಸಕರುಗಳು, ಸಂಸದರುಗಳು ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡಿರ್ತಕ್ಕಂಥ ಘಟನೆಗಳು ನಡೆದಿಲ್ವಾ? ಆದರೆ ಒಬ್ಬ ಸಾರ್ವಜನಿಕ ಅಧಿಕಾರಿಗಳನ್ನ ಕೇಳಿದ್ದಕ್ಕೆ ಏಕವಚನದಲ್ಲಿ ಬೈದು ಇವ್ರನ್ನ ಒಡೆಯೋ ಮಟ್ಟಕ್ಕೆ ಬಂದಿದ್ದಾರೆ. ಇದೇ ಶಾಸಕರು ಅಧಿಕಾರಿಗಳನ್ನ ಬಾಯಿಗೆ ಬಂದಂಗೆ ಬೈದಿದ್ದಾರೆ, ಅದೇನು ತಪ್ಪಿಲ್ವಾ? ಬನ್ನಿ, ಇವತ್ತು ನಾನು ಸಂಪೂರ್ಣವಾಗಿ ನಿಮಗೆ ತೋರಿಸ್ತೀನಿ. ಈ ಘಟನೆ ಕೋಲಾರ ಜಿಲ್ಲೆ ಎಲ್ಲಿ ನಡೆದಂಥ ಘಟನೆ ಇದು. ಕೋಲಾರ ಜಿಲ್ಲಾ ಶಾಸಕರು ಮತ್ತೆ MLC Anil Kumar ಮತ್ತು ಕೊತ್ತೂರು ಜಿ ಮಂಜುನಾಥ್ ಅವರ ಮುಂದ್ಗಡೆನೆ ಒಬ್ಬ ಸಾರ್ವಜನಿಕರನ್ನ ಯಾವ ರೀತಿ ದಬ್ಬಾಳಿಕೆಯಿಂದ, ದೌರ್ಜನ್ಯದಿಂದ ಒಡೆಯುವಂತ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ, ಇದು ಏನ್ ನಡೀತಾ ಇದೆ ಇದ್ರ ಹಿಂದೆ ಅನ್ನೋದನ್ನ ಸಂಪೂರ್ಣವಾಗಿ ನಿಮಗೆ ತಿಳಿಸ್ತೀನಿ. ಬನ್ನಿ, ಸಾರ್ವಜನಿಕರು ಅಧಿಕಾರಿಗಳನ್ನ ದಬ್ಬಾಳಿಕೆ ಮಾಡಿದ್ದಾರೆ ಅಂತೇಳಿ ಇವತ್ತು ಶಾಸಕರು ಹೇಳ್ತಾ ಇದ್ದಾರೆ. ಏನಪ್ಪಾ ಅಧಿಕಾರಿಗಳು ನೀನು ಆ ರೀತಿ ಕೇಳ್ತಾ ಇದೆಯಲ್ಲ, ಕೇಳಬಾರ್ದು, ತಪ್ಪು, ಅವರೇ ನಿಮ್ಮ ಮನೆ ಹಾಳ, ಹಾಗೆ ಹೀಗೆ ಅಂತೇಳಿ ಒಬ್ರು ಹೇಳಿದ್ರು. ಮತ್ತೆ MLC Anil Kumar ಇದ್ಕೊಂಡು ಹಂಗೆಲ್ಲ ಕೇಳಬಾರ್ದು, ಅಧಿಕಾರಿಗಳನ್ನ ದೌರ್ಜನ್ಯದಿಂದ ರೋಪ್ ಹಾಕಬಾರ್ದು ಅಂತ ಹೇಳ್ತಾ ಇದ್ದಾರೆ. ಇದೇ ಕೋಲಾರ ಶಾಸಕರು ಕೊತ್ತೂರು ಮಂಜುನಾಥ್ ಅವರು ಕೋಲಾರದಲ್ಲಿ ಮಹಿಳಾ ಕಾಲೇಜ್ ಪ್ರಿನ್ಸಿಪಾಲ್ ಮೇಲೆ ಯಾವ ರೀತಿ ದಬ್ಬಾಳಿಕೆ ಮಾಡಿದ್ದಾರೆ, ಏಕವಚನದಲ್ಲಿ ಮಾತಾಡಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಇವತ್ತು ಶಾಸಕರನ್ನೇ ಹೇಳ್ತಾ ಇದ್ದಾರೆ, ಯಾಕಪ್ಪ ಅಧಿಕಾರಿಗಳ ಮೇಲೆ ನೀವು ರೋಪ್ ಮಾಡ್ತಾ ಇದ್ದೀರಾ, ಯಾಕೆ ದಬ್ಬಾಳಿಕೆ ಮಾಡ್ತಾ ಇದ್ದೀರಾ ಅಂತೇಳಿ ಕೊತ್ತೂರು ಮಂಜುನಾಥ್ ಅವರು ಒಬ್ಬ ಸಾರ್ವಜನಿಕರನ್ನ, ಪ್ರಜೆಗಳನ್ನ ಕೇಳಿದ್ದಾರೆ. ಇದೇ ಶಾಸಕರು ಸರ್ಕಾರಿ ಸೇವೆಯಲ್ಲಿರ್ತಕ್ಕಂಥ ಪ್ರಾಂಶುಪಾಲರ ಮೇಲೆ ಯಾವ ರೀತಿ ದಬ್ಬಾಳಿಕೆ ಹಾಕಿದ್ದಾರೆ, ಏನು ಬೈದಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ರಜೆಗಳು ಅಧಿಕಾರಿಗಳನ್ನ ಕೇಳಿದ್ರೆ ತಪ್ಪು, ಶಾಸಕರುಗಳು ಅಧಿಕಾರಿಗಳ ಮೇಲೆ ರೋಪ್ ಹಾಕ್ಬೋದಾ? ಬನ್ನಿ, ಈ ವಿಡಿಯೋದಲ್ಲಿ ತೋರಿಸ್ತೀನಿ.
ಬಂದಿದ್ದಾರೆ, ಅವ್ನಿಗೇನೋ ಒಳ್ಳೆ ಧಮಕಿ ಹಾಕ್ದಂಗೆ ಮಾತಾಡಿದ್ರೆ. ನೋಡಿ ಇಲ್ಲಿ, ಟೆಂಡರ್ ಕರಾರು ದಿನಾಂಕ 29-3.
ಏ ಇಂಜಿನಿಯರ್ ಅಂತೆ. ಏ, ನಿಮ್ಮ ಮನೆ ಕೆಲಸ, ನಿಮ್ಮ ಮನೆ ಕೆಲಸ. ಏ ಅಂತ ಯಾಕೆ ಹೇಳ್ತೀಯ? ಅವ್ನು ಇಂಜಿನಿಯರ್. ಏ ನೀನೇ ಅಂದಿದ್ದು. ಪಾಪ ಇಲ್ಲ ಅಂದಿಲ್ಲ, ವಿಡಿಯೋ ಇದೆ.
ಅಬ್ಬಬ್ಬಬ್ಬಬ್ಬ. ಕೋಲಾರ ಜಿಲ್ಲಾ ಕಾಂಗ್ರೆಸ್ನ ದೌರ್ಜನ್ಯ ದಬ್ಬಾಳಿಕೆ ನೀವು ನೋಡಿದ್ರಿ. MLC Anilkumar ಅಂದ್ರು, ಏನಪ್ಪಾ ಅಧಿಕಾರಿಗಳಿಗೆ ಗೌರವ ಕೊಡೋದನ್ನ ಕಲಿಯಪ್ಪ, ಏಕವಚನದಲ್ಲಿ ಮಾತಾಡಬೇಡ ಅಂತಂದ್ರು. ಸ್ಥಳೀಯ ಶಾಸಕರು ಕೊತ್ತೂರು ಮಂಜುನಾಥ್ ಏನಂದ್ರು, ಯಾಕಪ್ಪ ಅವ್ರನ್ನ ಏ ಅಂತೀಯಲ್ಲ, ನಿಮ್ಮ ಮನೆ ಕೆಲಸದವನ ಅಂತ ಅಂತ ಇದ್ದಾನೆ. ಒಬ್ಬ ಪ್ರಜಾ ಅಧಿಕಾರಿಗಳನ್ನ ಕೇಳಿದಕ್ಕೆ ನೀವು ಈ ರೀತಿ ದಬ್ಬಾಳಿಕೆ ಮಾಡಿದ್ರಲ್ಲ ಸ್ವಾಮಿ. ನೀವು ಪ್ರಾಂಶುಪಾಲರನ್ನ, ಸರ್ಕಾರಿ ಸೇವೆಯಲ್ಲಿರ್ತಕ್ಕಂಥ ಪ್ರಾಂಶುಪಾಲರನ್ನ ಏನಂದ್ರಿ ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತೀನಿ.
ಅಲ್ಲ ಸರ್, ಅಲ್ಲಿ ಇದೆ ಸರ್.
ನೀವು ಕಂಪ್ಲೇಂಟ್ ಮಾಡೋರು ಯಾವ ನನ್ನ ಹತ್ರ ಕಂಪ್ಲೇಂಟ್, ಮಂತ್ರಿ ಮಾಡೋ ಕಂಪ್ಲೇಂಟ್ ಬೇಕಲ್ಲ. ಅವ್ರಿಗೆ ಮಾಸ್ಟರ್ ಮೇಲೆ, ಇವ್ರಿಗೆ ಮಾಸ್ಟರ್ ಮೇಲೆ ಅಂತ ಹೇಳಿದ್ರೆ ಏನು ಆಟ ಆಡ್ತಾ ಇದ್ದಾರೆ ಅನ್ಕೊಂಡ್ರೆ ನೀವು?
ಟೀಚರ್ಸ್ ಬಂದು ಈ ತರ ಹೇಳ್ತಾರೆ.
ಹುಷಾರಾಗಿರಿ, ನಿಮ್ಗೆಲ್ಲ ಕಿತ್ತೋಗುತ್ತೆ ಎಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ. ಹುಷಾರಾಗಿರಿ, ನಿಮ್ಗೆಲ್ಲ ಕಿತ್ತೋಗುತ್ತೆ ಎಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ. ಹುಷಾರಾಗಿರಿ, ನಿಮ್ಗೆಲ್ಲ ಕಿತ್ತೋಗುತ್ತೆ ಎಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ.
ಇದು ಈ ವಿಡಿಯೋ ನೋಡಬೇಕು ಇಡೀ ಕೋಲಾರ ಜಿಲ್ಲಾ ಜನರು, ರಾಜ್ಯದ ಜನರು. ಒಬ್ಬ ಸಚಿವರು ಮುಂದ್ಗಡೆನೆ ಕಾಲೇಜಿನ ಪ್ರಾಂಶುಪಾಲರನ್ನ ಯಾವ ರೀತಿ ದಬ್ಬಾಳಿಕೆಯಿಂದ ಸ್ಥಳೀಯ ಶಾಸಕರು ಕೊತ್ತೂರು ಜಿ ಮಂಜುನಾಥ್ ಅವರು ಮಾತಾಡಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡಬೇಕು. ಇವತ್ತು ನೋಡಬೇಕು ಈ ವಿಡಿಯೋದಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅನ್ನೋದನ್ನ. ದಯವಿಟ್ಟು ಶೇರ್ ಮಾಡಿ, ಕಾಮೆಂಟ್ ಮಾಡಿ.